ಎಲ್ಲ ರೈತ ಬಾಂಧವರಿಗೆ ನಮ್ಮ Chinnu Farming ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ಬೆಳೆಗಳಿಗೆ ಹೆಚ್ಚು ಕಾಡುವ ಮೈಟ್ಸ್ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡುವ ಧನುಕಾ ಕಂಪನಿಯ ಪ್ರಸಿದ್ಧ ಉತ್ಪನ್ನವಾದ ಓಮೈಟ್ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಮೈಟ್ಸ್ಗಳಿಂದ ಇಳುವರಿ ಕಡಿಮೆಯಾಗುವ ಸಮಸ್ಯೆ ನಿಮ್ಮ ಬೆಳೆಗಳಲ್ಲಿ ಇದೆಯೇ? ಹಾಗಾದರೆ ಈ ವಿಡಿಯೋ ಕೊನೆಯವರೆಗೂ ನೋಡಿ. ಓಮೈಟ್ ಒಂದು ಶಕ್ತಿಶಾಲಿ ಅಕರಿಸೈಡ್, ಅಂದರೆ ಇದು ಮೈಟ್ಸ್ಗಳನ್ನು ನಿರ್ದಿಷ್ಟವಾಗಿ ನಿಯಂತ್ರಿಸಲು ತಯಾರಿಸಿದ ಉತ್ಪನ್ನವಾಗಿದೆ. ಇದು ಇನ್ಸೆಕ್ಟಿಸೈಡ್ ಆಗಿದ್ದರೂ ಇದರ ಮುಖ್ಯ ಗುರಿ ಮಾತ್ರ ಮೈಟ್ಸ್ಗಳು. ಓಮೈಟ್ ಟೆಕ್ನಿಕಲ್ ನೋಡುವುದಾದರೆ ಇದರಲ್ಲಿ propargite fifty seven percent E C ರೂಪದಲ್ಲಿ ಇರುತ್ತದೆ. ಓಮೈಟ್ ಹೇಗೆ ಕೆಲಸ ಮಾಡುತ್ತದೆ ಎಂಬುದು ನೋಡೋಣ. ಸಂಪರ್ಕ ಮತ್ತು ಹಬೆ ಕ್ರಿಯೆ. ಓಮೈಟ್ ಅನ್ನು ಸಿಂಪಡಿಸಿದಾಗ ಅದು ಮೈಟ್ಸ್ಗಳ ಸಂಪರ್ಕಕ್ಕೆ ಬಂದು ತಕ್ಷಣ ಕೆಲಸ ಮಾಡಲು ಶುರು ಮಾಡುತ್ತದೆ. ಇದರ ಜೊತೆಗೆ ಹಬೆ ಮೂಲಕವೂ ಬೆಳೆಯ ದಟ್ಟವಾದ ಭಾಗಗಳಲ್ಲಿ ಅಡಗಿರುವ ಮೈಟ್ಸ್ಗಳನ್ನು ನಿಯಂತ್ರಿಸುತ್ತದೆ. ಓಮೈಟ್ ಅನ್ನು ಸಿಂಪಡಿಸಿದ ತಕ್ಷಣ ನುಸಿಗಳು ಆಹಾರ ಸೇವನೆಯನ್ನು ನಿಲ್ಲಿಸುತ್ತದೆ. ಅದರಿಂದ ಬೆಳೆಯ ಹಾನಿ ತಕ್ಷಣವೇ ನಿಲ್ಲುತ್ತದೆ. ಓಮೈಟ್ಸ್ ಮೈಟ್ಸ್ಗಳು ಮೈಟ್ಸ್ಗಳ ಎಲ್ಲ ಹಂತಗಳನ್ನು ಓಮೈಟ್ ನಿಯಂತ್ರಣ ಮಾಡುತ್ತದೆ. ಓಮೈಟ್ ಯಾವ ಕೀಟಗಳ ಮೇಲೆ ಹೆಚ್ಚು ಪರಿಣಾಮಕಾರಿ ಎಂಬುದು ನೋಡೋಣ. RedMites, ಎರಡು ಚುಕ್ಕೆಗಳ spider mites, pink mites, purple mites, scarlet mites. ಸರಿಸುಮಾರು ಮೂವತ್ತಾರಕ್ಕೂ ಹೆಚ್ಚು ಮೈಟ್ಸ್ಗಳನ್ನು ನಿಯಂತ್ರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಓಮೈಟ್ ಅನ್ನು ಯಾವ್ಯಾವ ಬೆಳೆಗಳಲ್ಲಿ ಬಳಸುತ್ತಾರೆ ಎಂಬುದು ನೋಡೋಣ. ಮೆಣಸಿನಕಾಯಿ, ಬದನೆಕಾಯಿ, ಟೀ ಮತ್ತು ಸೇಬು. ಡೋಸೇಜ್ ಪ್ರಮಾಣ ನೋಡೋಣ. ಪ್ರತಿ ಎಕರೆಗೆ ನಾನ್ನೂರಿಂದ ಆರುನೂರು ಎಮ್ ಎಲ್ ಅಂತೆ ಬೆರೆಸಿ ಸಿಂಪಡಿಸಬೇಕು ಅಥವಾ ಪ್ರತಿ ಲೀಟರ್ ನೀರಿಗೆ ಒಂದು ಪಾಯಿಂಟ್ ಐದರಿಂದ ಎರಡು ಎಮ್ ಎಲ್ ಅಂತೆ ಬೆರೆಸಿ ಸಿಂಪಡಿಸಬೇಕು. ಹಾಗಾದರೆ ರೈತ ಮಿತ್ರರೇ, ಮೈಟ್ಸ್ ಸಮಸ್ಯೆಗೆ ಧನುಕಾ ಕಂಪನಿಯ ಓಮೈಟ್ ಒಂದು ಉಪಯುಕ್ತವಾದ ಪ್ರಾಡಕ್ಟ್. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಕೃಷಿ ಮಾಹಿತಿಗಾಗಿ ನಮ್ಮ Chinnu Farming ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.